Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ದಿವಸನಕಾಯಿ ಪೋಡಿ ಮಾಡಿ ತೋರಿಸ್ತಾ ಇದ್ದೆ. ಪೋಡಿ ನಾವು ಕಡಲೆ ಹಿಟ್ಟಲ್ಲಿ ಕಾಸಿದ್ದು ಸಾಧಾರಣ, ಅದು ಲಾಯ್ಕ್ ಇರ್ತದೆ. ಆದರೆ ಕೆಲವರಿಗೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗೋ ಪೋಡಿ ಫ್ರೆಂಡ್ಸ್. ಅಕ್ಕಿ ಹಿಟ್ಟಲ್ಲಿ ಮಾಡುವಂಥ ಪೋಡಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಸಾಯಂಕಾಲ ಕಾಫಿ ಹೊಟ್ಟೆ ತಿನ್ನು ಕಾಯಲ್ಲಿ, ಶಾಲೆಯಿಂದ ಬಂದ ಕೂಡಲೇ ತಿನ್ನು ಕಾಯಲ್ಲಿ, ರಜೆಯಲ್ಲಂತೂ ಮಕ್ಕಳಿಗೆ ಹಬ್ಬವೂ ಹಬ್ಬ. ಇಂಥದ್ದೊಂದು ಪೋಡಿ ಮಾಡಿಟ್ರೆ ಇಡೀ ದಿವಸ ತಿಂತಾ ಇರ್ತವೆ. ಮನೆಯಲ್ಲೇ ಮಾಡಿದ್ರೆ ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಪೋಡಿ ಮಾಡಿ ತೋರಿಸ್ತೆ. ಇದನ್ನು ಫಸ್ಟಿಗೆ ಕತ್ತರಿಸ್ಕೊಂಬ ಫ್ರೆಂಡ್ಸ್. ಇದರದ್ದೊಂದು ಮಧ್ಯದೊಂದು ತೆಗಿಬೇಕು. ಫ್ರೆಂಡ್ಸ್, ಹೀಗೆ ಒಂದೇ ಲೆಕ್ಕ, ಹೆಚ್ಚು ತೆಳು ಬೇಡ, ದಪ್ಪವೇ ಸರಿ ಬೆಳೆದ ಕಾರಣ ಹೀಗೆ ಸ್ವಲ್ಪ ದಪ್ಪವೇ ಮಾಡ್ಕೊಂಬ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ತೆಳು ಮಾಡ್ರೆ ಅಷ್ಟು ಲಾಯ್ಕತ್ತಿಲ್ಲ. ಫ್ರೆಂಡ್ಸ್, ಒಂಚೂರು ಎಣ್ಣೆ ಹಾಕೊಂಬ ಮಸಾಲೆ ಹುರಿಕೆ. ನೋಡಿ, ಅರ್ಧ ಟೀ ಸ್ಪೂನ್ ಮೆಂತೆ, 1 ಟೀ ಸ್ಪೂನ್ ಕಡಲೆಬೇಳೆ, 1 ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಇದಿಷ್ಟು ಹಾಕಂತ ಫ್ರೆಂಡ್ಸ್. ನೋಡಿ, 1 ಕಪ್ಪು ಬೇವಿನೆಲೆ ಹಾಕಂತ ಇದ್ದೆ. ಬೇವಿನೆಲೆ ಮಸ್ತ್ ಹಾಕಂತ ಫ್ರೆಂಡ್ಸ್, ಲಾಯ್ಕ್ ಆಗ್ತದೆ. ನೋಡಿ, ಮೆಣಸು ಹಾಕೊಂಬ. ಸಾಸಿವೆ ಹುಟ್ಟುವಾಗ ಕೊತ್ತಂಬರಿ 1 ಟೇಬಲ್ ಚಮಚ ಕೊತ್ತಂಬರಿ ಹಾಕೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು 1 ಟೇಬಲ್ ಚಮಚ ಕೊತ್ತಂಬರಿ ಹಾಕಂತಿದ್ದೆ ಫ್ರೆಂಡ್ಸ್. ಹುಣಸೆ ಹುಳಿ ಬೇಕಾದಷ್ಟು. ನೋಡಿ, ಒಂದು ಲೋಟ ಫಸ್ಟ್ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ತೊಳೆದು ಲಾಕ್ ಮಾಡಿ ನೆನೆಸಿಟ್ಕೊಂಡಿದ್ದೆ 1 ಗಂಟೆ. ಇದನ್ನು ಹಾಕೊಂಡ ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಒಂಚೂರು ಬೆಲ್ಲ, ಇದಿಷ್ಟು ಮಿಕ್ಸಿ ಗ್ರೈಂಡರಲ್ಲಿ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಒಂಚೂರು 1 ಟೇಬಲ್ ಚಮಚ ಹಾಕ್ಬಿಟ್ಟು ಕಾಯಿ ಹಾಕಂತ ಇದ್ದೆ. ಸಣ್ಣಾಗಿ ತಗೊಂಡ್ಬಂದಿದ್ದೆ ಫ್ರೆಂಡ್ಸ್. ಇಷ್ಟಪ್ಪ ಈ ನೀರಿಗೆ ಹಾಕಂತ ಫ್ರೆಂಡ್ಸ್, ಹೀಗೆ ನೀರಿಗೆ ಹೋಗ್ಬಿಡ್ಬೇಕು. ಈಗ ನೋಡಿ ಫ್ರೆಂಡ್ಸ್, ಹಿಟ್ಟು ಹರ್ಕೊಂಡು ಬಂದಿದೆ. ಈಗ ಒಂದು 4 ಕಪ್ಪಷ್ಟು ಇದರಿಂದ ತೆಗೆದು ಹೀಗೆ ಹಾಕೊಂಬ. ಹೀಗೆ ಹೀಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಎಣ್ಣೆಗೆ ಹಾಕಿ ಸುಲಭ ಆಯ್ತು ಫ್ರೆಂಡ್ಸ್. ಹೀಗೆ ನಮಗೆ ಎಣ್ಣೆ ಬಿಸಿ ಆಗಿದೆ, ಹಾಕೊಂಬ.
ಚೂರು ಎಣ್ಣೆ ಮಾಡ್ಕೊಂಬಂದೆ. ನೋಡ್ತಾ ಇದೆಯಲ್ಲ, ತಗೊಂಬಂದೆ. ಬೌಲ್ಗೆ ಹಾಕೊಂಬ ಎಲ್ಲ ಕಾಸಿದ್ದನ್ನೆಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ನೋಡಿ, ಎಷ್ಟು ಗರಿ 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 ನೋಡಿ, ಎಷ್ಟು ಕರುಮ್ ಕುರುಮ್ ಆಗಿದೆ. ಅಲ್ಲಿ ಒಳ್ಳೆ ಬೆಳೆದ ದಿವಸನಕಾಯಿ ಹಾಕ್ರೆ ಇದು ದಪ್ಪ ಮಾಡಿದ್ರೆ ತುಂಬ ರುಚಿ ಫ್ರೆಂಡ್ಸ್. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತ ನೀವು ಸಹ ದಿವಸನಕಾಯಿ ತಗೊಂಡು ಹೀಗೆ ಅಕ್ಕಿ ಹಿಟ್ಟಿದೆ ಮಾಡಿ, ಕಡಲೆ ಹಿಟ್ಟಿದಲ್ಲ, ಹೀಗೆ ಮಸಾಲೆ ಹುರಿದು ಹೀಗೆ ಮಾಡಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಇದು. ಹಾಗೆ ಕರುಮ್ ಕುರುಮಾಗಿ ತುಂಬ ರುಚಿಯಾಗಿರುತ್ತೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.